ಚಿಂತೆ ಬೇಡ, ಈಗ ಮದುವೆ ಮತ್ತು ಇತರೆ ಶುಭ ಕಾರ್ಯಗಳಿಗೆ ತಾವು ಮಾಡುವ ಖರ್ಚಿನಲ್ಲಿ ಭಾರಿ ಉಳಿತಾಯ ಮಾಡಿ. ಬನ್ನಿ, ಶಾಂತಿನಾಥ ಹೋಲ್ಸೇಲ್ ಬಜಾರ್ನಲ್ಲಿ ಹಿಂದೆಂದೂ ಕಾಣದ ಕಡಿಮೆ ಬೆಲೆಯಲ್ಲಿ ಈಗ ಸಿಗುತ್ತವೆ. ತಡ ಮಾಡಬೇಡಿ, ಬನ್ನಿ, ಭೇಟಿ ಕೊಡಿ. ಶಾಂತಿನಾಥ ಹೋಲ್ಸೇಲ್ ಬಜಾರ್, ಕೊನ್ನೂರು, ತಾಲೂಕು ಗೋಕಾಕ್, ಬೆಳಗಾವಿ ಜಿಲ್ಲೆ.
ಶ್ರೀ ರಾಮೋತ್ಸವ ಅಂದರೆ ಬರುವಂತಹ ರವಿವಾರ ಆರನೇ ತಾರೀಕು, ಏಪ್ರಿಲ್ ಆರನೇ ತಾರೀಕು ಶ್ರೀ ರಾಮೋತ್ಸವವನ್ನು ಅತ್ಯಂತ ಭವ್ಯವಾಗಿ ಆಚರಿಸಬೇಕು ಅಂತ ಹೇಳಿ ನಿಶ್ಚಯ ಮಾಡಿದ್ದೀವಿ. ಈ ನಿಮಿತ್ತವಾಗಿ ಈ ಒಂದು ಪತ್ರಗೋಷ್ಠಿಯನ್ನು ಕರೆಯಲಾಗಿದ್ದು, ಪತ್ರಗೋಷ್ಠಿಗೆ ಆಗಮಿಸಿದಂತಹ ಒಬ್ಬ ಶ್ರೇಷ್ಠ ರಾಜನ ರಾಜನಾಗಿ, ಆದರ್ಶನಾಗಿ, ಆದರ್ಶ ರಾಜನಾಗಿ, ಆದರ್ಶ ಪತಿ, ಆದರ್ಶ ಪುತ್ರ, ಆದರ್ಶ ರಾಜ, ಹಾಗೇನೆ ಒಬ್ಬ ರಾವಣನಿಗೆ ಆದರ್ಶ ಶತ್ರುವಾಗಿನೂ ಸಹಿತ ತನ್ನ ಆದರ್ಶವನ್ನ ಇಡೀ ಈ ದೇಶದ ಮುಂದೆ ಅಷ್ಟೇ ಅಲ್ಲ, ಜಗತ್ತಿನ ಮುಂದೆ ಇಟ್ಟಂತಹ ಯಾವುದಾದ್ರೂ ಒಬ್ಬ ಶ್ರೇಷ್ಠ ವ್ಯಕ್ತಿ ಇದ್ರೆ ಅದು ಪ್ರಭು ಶ್ರೀರಾಮಚಂದ್ರ ಅಂತ ಹೇಳಬಹುದು. ನಮ್ಮ ದೇಶದಲ್ಲಿ ಅಷ್ಟೇ ಅಲ್ಲ, ಎರಡು ದಿವಸ ಹಿಂದೆನೇ ನಮ್ಮ ದೇಶದ ಪ್ರಧಾನಮಂತ್ರಿ ಅವರು ಪರ ಪರಸ್ಥಳಕ್ಕೆ ಹೋಗಿದ್ರು, ಯಾವ ದೇಶಕ್ಕೆ ಹೋಗಿದ್ರಲ್ಲ ಈ ಎರಡು ದಿವಸಗಳ ಹಿಂದೆ. ಹಾಗೇನೆ ಆ, ಬೇ- ಬೇರೆ ಬೇರೆ ವಿವಿಧ ದೇಶಗಳಲ್ಲಿ, ವಿಶೇಷತಃ ಕಂಬೋಡಿಯಾ ಇರಬಹುದು, ಆಮೇಲೆ ಇಂಡೋನೇಷ್ಯಾ ಇರಬಹುದು, ಹಾಗೇನೆ ಶ್ರೀಲಂಕಾ ಇರಬಹುದು, ಬ್ರಹ್ಮದೇಶ ಇರಬಹುದು, ಭಾರತ ತನಕ ಸರಿನೇ ಸರಿ. ಈ ಎಲ್ಲ ದೇಶಗಳಲ್ಲಿಯೂ ಸಹಿತ ಜಗತ್ತಿನ ಸುಮಾರು ನಲವತ್ತು ದೇಶಗಳಲ್ಲಿ ಅತ್ಯಂತ ವಿಜೃಂಭಣೆಯಿಂದ ರಾಮನವಮಿ ಉತ್ಸವನ ಆಚರಿಸಲಾಗ್ತದೆ. ನಮ್ಮ ದೇಶದಲ್ಲಿ ಆಚರಿಸುವಂತಹದ್ದೇನು ಬಹಳ ದೊಡ್ಡ ಸಂಗತಿ ಅಲ್ಲ. ಯಾಕಂತಂದ್ರೆ ಇಲ್ಲಿ ರಾಮ ಹುಟ್ಟಿ ರಾಮ ಬೆಳೆದದ್ದನು ಇಲ್ಲೇ, ಮತ್ತು ಈ ಒಂದು ಭವ್ಯವಾದಂತಹ ನಾಡನ್ನು ಅಯೋಧ್ಯ ಮೂಲಕ ಆಳಿದಂತಹದ್ದು ಪ್ರಭು ಶ್ರೀರಾಮಚಂದ್ರ. ಆ ದೃಷ್ಟಿಯೊಳಗ ಸೊ ನಾವೆಲ್ಲರೂ ಸಹಿತ ಇಡೀ ದೇಶದ ಜನತೆ ಕಾಶ್ಮೀರದಿಂದ ಕನ್ಯಾಕುಮಾರಿಯವರೆಗೆ, ಕಚ್ಛದಿಂದ ಕಾಮರೂಪದವರೆಗೆ ದೇಶದ ಉದ್ದಗಲಕ್ಕೂ ಸಹಿತ ಪ್ರಭು ರಾಮ ನವಮಿ ಉತ್ಸವವನ್ನು ನಾವು ಆಚ ಗೋಕಾಕದಲ್ಲಿ ನಾವು ಪ್ರತಿ ವರ್ಷ ಇಲ್ಲಿ ವಿಶ್ವ ಹಿಂದೂ ಪರಿಷತ್ ಬಜರಂಗ ದಳದಿಂದ ತನಕ ನಾವು ಒಂದು ಭವ್ಯವಾದಂತಹ ರಾಮೋತ್ಸವವನ್ನು ಇಲ್ಲಿ ಮಾಡೇ ಮಾಡ್ತೀವಿ. ಈ ವರ್ಷ ರಾಮೋತ್ಸವ ಸಮಿತಿ ಜೊತೆಗೆ ವಿಶ್ವ ಹಿಂದೂ ಪರಿಷತ್ ಬಜರಂಗದಳ ಸೇರಿಕೊಂಡು ಒಂದು ರಾಮೋತ್ಸವವನ್ನು ಅತ್ಯಂತ ವೈಭವಪೂರ್ಣವಾಗಿ ವಿಜೃಂಭಣೆಯಿಂದ ಆಚರಿಸಬೇಕು ಅಂತ ಹೇಳಿ ನಾವು ನಿರ್ಣಯ ಮಾಡಿದ್ದೀವಿ. ನಮ್ಮ ವಿಶ್ವ ಹಿಂದೂ ಪರಿಷತ್ತಿನ ನಮ್ಮ ಎಲ್ಲ ಕಾರ್ಯಕರ್ತರು ಜೊತೆಗೆ ವಿಶ್ವ ಹಿಂದೂ ಪರಿಷತ್ ಮತ್ತು ಬಜರಂಗ ದಳದ ಈ ಹಿಂದಿನ ಬೆಳಗಾವಿ ವಿಭಾಗ ಸಂಯೋಜಕರಾದಂಥ ನಮ್ಮ ಸದಾಶಿವ ಗೊದುಗೋಳವರು, ಇವತ್ತು ಬೆಳಗಾವಿ ವಿಭಾಗದ ಸಹ ಸಂಯೋಜಕರಾದಂತಹ ಲಕ್ಷ್ಮಣ ಮಿಸಾಳೆ ಅವರು ಮತ್ತು ಉಳಿದೆಲ್ಲ ನಮ್ಮ ಮಹೇಶ್ ವಡ್ಯಪ್ಪಗಳವರು ಇರ್ಬೋದು, ಮತ್ತೆ ಇರ್ಬೋದು, ನಮ್ಮೆಲ್ಲ ವಿಶ್ವ ಹಿಂದೂ ಪರಿಷತ್ತಿನ ಕಾರ್ಯಕರ್ತರು, ಬಜರಂಗ ದಳದ ಕಾರ್ಯಕರ್ತರು ಹಾಗೂ ಶ್ರೀ ರಾಮೋತ್ಸವ ಸಮಿತಿ, ಈ ಎಲ್ಲ ಕಾರ್ಯಕರ್ತರ ಒಂದು ಪರಿಶ್ರಮದಿಂದ ಒಂದು ಒಳ್ಳೆಯ ಉತ್ಸವವನ್ನು, ರಾಮೋತ್ಸವನ ಆಚರಿಸಬೇಕು ಅಂತ ಹೇಳಿ ನಾವು ನಿರ್ಣಯ ಮಾಡಿದ್ದೀವಿ. ಇಡೀ ಇದು ಕಾರಣಕ್ಕಾಗಿ ಒಂದು ಬೃಹತ್ವಾದಂತಹ ಶೋಭಾಯಾತ್ರೆಯನ್ನು ಆರನೇ ತಾರೀಕು ರವಿವಾರ ಸಾಯಂಕಾಲ ನಾಲ್ಕು ಗಂಟೆಯಿಂದ ಆಯೋಜಿಸಲಾಗಿದೆ. ಅದಕ್ಕೆ ತಾವೆಲ್ಲ ಪತ್ರಕರ್ತ ಮಿತ್ರರು ಇದಕ್ಕೆ ಒಂದು ಒಳ್ಳೆಯ ಪ್ರ ರೀತಿಯೊಳಗೆ ತಾವು ಇದರೊಳಗೆ ಪ್ರತ್ಯಕ್ಷವಾಗಿ ಭಾಗವಹಿಸಿ ತಮ್ಮ ಮಾಧ್ಯಮಗಳ ಮೂಲಕ, ಅದು ಟಿ ವಿ ಮಾಧ್ಯಮ ಇರ್ಬೋದು ಅಥವಾ ಪತ್ರಿ ಪತ್ರ ಮಾಧ್ಯಮ ಇರಬಹುದು, ಪತ್ರಿಕಾ ಮಾಧ್ಯಮ ಇರ್ಬೋದು, ಅವೆಲ್ಲದರ ಮೂಲಕ ವಿಶೇಷವಾದಂತಹ ಪ್ರಚಾರವನ್ನು ಕೊಟ್ಟು ಈ ಉತ್ಸವವನ್ನು ಯಶಸ್ವಿ ಮಾಡೋದ್ರೊಳಗ ತಾವು ಸಹಿತ ಭಾಗಿಗಳಾಗಬೇಕು ಅಂತ ಹೇಳಿ ನಾನು ವಿನಂತಿ ಮಾಡ್ಕೋತೀನಿ.
ಒಂದ್ ಅಘೋರಿಗಳಂದ್ರ ಆ ಏನು ಸಾಧು ಸನ್ಯಾಸಿಗಳು ಇರ್ತಾರ ಅವರಲ್ಲ, ಅವರ ವೇಷಧಾರಿಗಳನ್ನ ತೊಟ್ಕೊಂಡು ಇಲ್ಲಿ ನೃತ್ಯ ಮಾಡಿರ್ಬೋದು. ಮತ್ತ ಹನುಮಾನ ವೇಷಧಾರಿ, ಏನ ಹನುಮಪ್ಪ ಇಲ್ಲಿ ಬಂದಾನಪ್ಪ ಈ ಗೋಕಾಕದೊಳಗ ನಡಿಯಾತನ ಅನ್ಬೇಕು, ಆ ತರ ಆ ಹನುಮಪ್ಪನ ವೇಷಧಾರಿ, ಈ ಈ ಹಲವಾರು ಅಥವಾ ತಲವಾರು ಬಾಜಿ ಇದನ್ನ ನಾವು ನೋಡುವ ಲೈವ್ ನಮ್ಮ ಕಣ್ಣು ಮುಂದೆ ನಾವು ಪ್ರತ್ಯಕ್ಷವಾಗಿ ನೋಡು ಏನು ಒಂದು ಇವು ಕಲಾ ತಂಡಗಳು ಅದಾವಲ್ಲ, ಇವನ್ನೆಲ್ಲ ನಾವು ನೋಡ್ಬೇಕಾಗಿತ್ತು. ಪ್ರತಿಯೊಂದು ಕುಟುಂಬಗಳು ಬಂದು ಇದ್ರೊಳಗೆ ಭಾಗವಹಿಸ್ಬೇಕು. ಭಾಗವಹಿಸಿ ಮತ್ತ ಇದ್ರ ಒಟ್ಟಿಗೆ ಕಾರ್ಯಕ್ರಮದೊಳಗೆ ಎಲ್ಲರೂ ಭಾಗಿಯಾಗ್ರಿ. ಭಾಗಿಯಾಗಿಸಿಂದ ಮತ್ತ ರಾಮನ ಕೃಪೆಗೂ ಪಾತ್ರರಾಗ್ರಿ. ಆನಂತರ ಇದನ್ನ ಮುಗಿಸ್ಕಿ ಪ್ರಸಾದ ವ್ಯವಸ್ಥೆ ಮಾಡಿದ್ದು ಎಲ್ಲರೂ ಪ್ರಸಾದ ಸೇವನೆ ಮಾಡ್ಕೋಬೇಕು. ಇದೊಂದ ಹಿಂದೂಗಳೊಳಗ ಏಕತೆ ಬರುವಂತ, ಈ ಜಾತಿ ನಾ ಮೇಲು ಕೀಳು ಏನೂ ಇಲ್ಲ. ರಾಮಗ ಯಾವ ತರ ಆ ಪ್ರಭು ಶ್ರೀರಾಮಚಂದ್ರಗ ಅಲ್ಲಿ ಜಾತಿ ಮೇಲು ಕೀಳು ಮಾಡಿಲ್ಲ. ಅವ್ರ ಯಾರ ಅವ್ರು ಅವ್ರ ಅವ್ರ ಇರು ಅವ್ರು ರಾಜ್ಯಭಾರ ಮಾಡ್ಬೇಕಾದ್ರ ಅಲ್ಲಿ ಎಲ್ಲರಿಗೂ ಮುಕ್ತವಾಗಿ ಅವಕಾಶ ಇತ್ತ. ರಾಮ್ ರಾಜ್ಯ ಬೇಕತ್ತ ಗಾಂಧೀಜಿಯನ್ನು ಕೇಳಿದ್ರು, ರಾಮ್ ರಾಜ್ಯ ಬೇಕತ್ತ ಈಗಿನವ್ರು ಹೇಳ್ತಾರೋ, ಪ್ರತಿಯೊಬ್ರು ರಾಮ್ ರಾಜ್ಯ ಬೇಕಂತ ಹೇಳ್ತಾರ. ಯಾಕಂದ್ರೆ ಅಲ್ಲಿ ಪ್ರತಿಯೊಬ್ಬರಿಗೂ ಸಮನಾದ ಹಕ್ಕ, ಪ್ರತಿಯೊಬ್ಬರಿಗೂ ಅಲ್ಲಿ ಜಾತಿ ಭೇದ ಭಾವ ತಾರತಮ್ಯ ಏನೂ ಇದ್ರಿಕಿಲ್ಲ. ಅದೇ ತರ ಈ ನಮ್ಮ ರಾಮೋತ್ಸವ ಕಾರ್ಯಕ್ರಮದೊಳಗ ಇಲ್ಲಿ ಜಾತಿ ಭೇದ ಭಾವ ಪಂಥ ಪಂಗಡ ಮೇಲು ಕೀಳು ಏನೂ ಇಲ್ಲ. ಇಲ್ಲಿ ನಾವೆಲ್ಲರೂ ಒಂದು ಅನ್ನುವಂತ ಒಂದು ಸಂದೇಶ ಸಾರು ಸಲುವಾಗಿ ಈ ರಾಮೋತ್ಸವ. ಈ ಅದಕ್ಕಾಗಿ ಪ್ರತಿಯೊಬ್ರು ಎಲ್ಲಾ ಹಿಂದೂ ಕುಟುಂಬಗಳು ಏಕತೆಯಿಂದ ಈ ಬೃಹತ್ ಶೋಭಾಯಾತ್ರೆಯೊಳಗೆ ಭಾಗವಹಿಸಿ ಇದು ಹಿಂದೂ ಏಕತಾ ರ್ಯಾಲಿಯಾಗಿ ಇದನ್ನು ಪರಿವರ್ತನೆ ಮಾಡ್ಬೇಕಂತೇಳಿ ಎಲ್ಲ ನನ್ನ ಸಮಾಜ ಬಂಧುಗಳಿಗೆ ಕೇಳ್ಕೊತೀನಿ. ಜೈ ಶ್ರೀರಾಮ್.
ಬಜರಂಗ ದಳದ ಪ್ರಮುಖರು ಹಾಗೆಯೇ ಮಹೇಶ್ ಬಡೆಪ್ಪಗಳವರಿದ್ದಾರೆ, ಮತ್ತೆ ಎಲ್ಲ ಬಜರಂಗ ದಳದ ಹಾ ನಾಮದೇವ್ ಚಿಕ್ಕೋಡಿ ಅವರು ಇದ್ದಾರೆ.
ನಮ್ದೇವ್ ನಮ್ದೇವ್ ಚಿಕ್ಕೋಡಿ
ಹೀಗಾಗಿ ಪ್ರಮುಖ ಎಲ್ಲ ನಮ್ಮ ಕಾರ್ಯಕರ್ತರಿದ್ದಾರೆ. ನಮ್ಮ ಗೋಕಾಕ್ ತಾಲೂಕಿನ ಅಧ್ಯಕ್ಷ
ಯುವಕರಿಗಾಗಿ ಇದು ಎರಡು ಒಂದ. ಇದು ವಿಶ್ವ ಹಿಂದೂ ಬೇರೆ, ಬಜರಂಗ ದಳ ಬೇರೆ ಅಲ್ಲ. ವಿಶ್ವ ಹಿಂದೂ ಪರಿಷತ್ ಬೇರೆ ಅಲ್ಲ, ಬಜರಂಗ ದಳ ಬೇರೆ ಅಲ್ಲ. ವಿಶ್ವ ಹಿಂದೂ ಪರಿಷತ್ನ ಅಡಿಯೊಳಗೆ ಬಜರಂಗ ದಳ ಒಂದು ಯುವಕರಿಗೆ.
ಅದೇ ಶ್ರೀರಾಮ್ ಸೇನೆ ಶ್ರೀರಾಮ್ ಸೇನೆ ಅಂದ್ರೆ ಯಾವ
ಈ, ಆ, ಶ್ರೀರಾಮ್
ಎಲ್ಲ ಹಿಂದೂ ಪರ
ಅವು ಎಲ್ಲ
ಇದು ಅಲ್ಲ, ಶ್ರೀರಾಮ್ ಸೇನ ಅಲ್ಲ, ಶ್ರೀರಾಮೋತ್ಸವ ಸಮಿತಿ.
ಸಂಘಟನೆ
ಅಲ್ಲ ಸರ್, ಶ್ರೀರಾಮ್ ಸೇನೆ ಒಂದು ಐತಲ್ಲ ಸರ್, ಅವು ಇಲ್ಲ.
ಆ ಇಲ್ರಿ, ಅವ್ರೆಲ್ಲಾ ಸಂಘಟನೆಗಳನ್ನ ಆಹ್ವಾನ ಕೊಡ್ತೀವಿ ನಾವು ಕಾರ್ಯಕ್ರಮ, ಅವರೆಲ್ಲಾ ಬರ್ತಾರ.
ಎಲ್ಲ
ಈಗ ಹೆಂಗಿರ್ತೈತ್ರಿ, ಆ ಶ್ರೀರಾಮ್ ಸೇನಾ ಆದ ಹೆಸರು ಅಂದ್ರೆ ಈಗ ಒಂದ್ ಸಂಘಟನೆ ಇದನ್ನ ಕೆಲಸ ಮಾಡತೈತಿ ಅಂದ್ರ ಆ ಸಂಘಟನೆ ನೇತೃತ್ವ ವಹಿಸ್ಕೊಂಡ್ ಮಾಡ್ತಿರ್ತದ ಕೆಲಸ. ಈಗ ಮೊನ್ನೆ ಈಗ ಹಲಿಗೆ ಹಬ್ಬ ಆಗಿರ್ಬೋದು, ಅವ್ರು ಕರೆದಾಗ ನಾವು ಹೋಗಿರ್ತು. ಈ ತರ ಯಾವುದೇ ಒಂದು ಕಾರ್ಯಕ್ರಮನ ಅವ್ರವ್ರ ಸಂಘಟನೆ ಆಯೋಜನೆ ಮಾಡಿದಾಗ ಅಲ್ಲಿ ಕರೆ ಬಂದಿರ್ತೈತೆ, ಅಲ್ಲಿ ಎಲ್ಲಾರು ಮತ್ತೊಬ್ರು ನಾವು ಹೋಗಿ ಭಾಗಿಯಾಗಿರ್ತೀವಿ. ಈಗ ನಾವು ಟೋಟಲ್ ಎಲ್ಲಾ ಹಿಂದೂ ಸಮಾಜವನ್ನ ಕರೆಯುವಂತ ಕಾರ್ಯ ಮಾಡತ್ತದ. ಆ ಹಿಂದೂ ಸಮಾಜದೊಳಗ ಯಾವ ಸಂಘಟನೆ ಸಪರೇಟ್ ಇಲ್ಲ. ನಾವು ಇದೇ ಒಂದ ಮಾತನ್ನ ಹೇಳುದಿಲ್ಲ, ಪಂಥ ಪಂಗಡ ಜಾತಿ ಮೇಲು ಕೀಳು ಯಾವ್ದು ಸಂಬಂಧ ಇಲ್ಲ, ಎಲ್ಲಾರು ಒಂದ. ನಾವ್ ಎಲ್ಲಾರು ಆಹ್ವಾನ ಕೊಡತ್ತದು. ಈ ಪ್ರತಿ ಒಂದು ಮನಿಗೆ ನಾವು ಆಹ್ವಾನ ಕೊಟ್ಟದು ನಿಮ್ಗೆ ಗೊತ್ತಿರ್ಲಿ. ಗೋಕಾಕ ನಗರದಾಗ ನಾವು ಪ್ರತಿ ಸತ ಎಂಬತ್ತ ಐದರಿಂದ ತೊಂಬತ್ತ ಪರ್ಸೆಂಟ್ ನಾವು ಮನೆಗಳಿಗೆ ಇವತ್ತ ಮುಟ್ಟಿದೀವಿ. ಪ್ರತಿಯೊಂದು ಹಿಂದೂ ಮನೆಗೆ ಮುಟ್ಟಿದ್ವಿ ಇವತ್ತು. ಅವ್ರ ಕರೆಯುವಂತ ಕೆಲಸ ಮಾಡಿದ್ವಿ. ಸ್ವತಕ್ಕ ಆ ನಾನು ಇಲ್ಲಾಂದ್ರೆ ಒಂದು ಆರ್ನೂರು ಮನಿ ಸಂಪರ್ಕ ಸ್ವತಕ್ ನಾ ಸ್ವತಃ ಮಾಡಿದ್ದೀನಿ, ನಮ್ಮ ಕಾರ್ಯಕರ್ತರು ಮಾಡಿದಾರೆ. ಎಲ್ಲರೂ ಇವತ್ತು ಕರೆದಾರು, ಇವತ್ತು ಸಂಪರ್ಕ ಮಾಡ್ಯಾರು, ಎಲ್ಲಾರು ಕೂಡ್ಕೊಂಡು ಮಾಡಿರ್ತ ಮಾಡತಕ್ಕಂತ. ಮತ್ತಿನ್ನ ಎಲ್ಲಾ ಪ್ರತಿ ಮನೆ ಕರೆಯತ್ತದ ನಮ್ಮ ಮಿತ್ರ ಸಂಘಟನೆಗಳನ್ನ ನಾವು ಕರೆಯುವಂತ ಕಾರ್ಯ ಮಾಡೇ ಮಾಡ್ತೀವಿ, ಅವರು ಬರ್ತಾರೆ.
ವಿಶ್ವ ಹಿಂದೂ ಪರಿಷತ್ತಿನ ದೃಷ್ಟಿಯಲ್ಲಿ ಒಂದು ಹೇಳ್ತೀನಿ. ವಿಶ್ವ ಹಿಂದೂ ಪರಿಷತ್ ಇದು ಪೇರೆಂಟಲ್ ಬಾಡಿ, ಇದರ ಯುವ ಘಟಕ ಬಜರಂಗ ದಳ. ಇದರೊಳಗೆ ಮಹಿಳೆಯರ ಇದು ಅದ ಮಾತೃಶಕ್ತಿ ಅಂತ ಹೇಳಿ ಮಹಿಳೆಯರು, ಹಿರಿಯ ಮಹಿಳೆಯರೆಲ್ಲ ಭಾಗವಹಿಸ್ತಾರೆ. ಯುವತಿಯರಿಗಾಗಿ ದುರ್ಗಾ ವಾಹಿನಿ, ಅದು ವಿಶ್ವ ಹಿಂದೂ ಪರಿಷತ್ತಿನ ಒಂದಿದೆ. ಈ ರೀತಿ ವಿಶ್ವ ಹಿಂದೂ ಪರಿಷತ್ತಿನೊಳಗ ಬಜರಂಗ ದಳ, ಮಾತೃಶಕ್ತಿ, ದುರ್ಗಾ ವಾಹಿನಿ, ಇದಲ್ಲದೆ ಮತ್ತೆ ಬೇರೆ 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 ಆಯಾಮಗಳವ.
ಏಕಲ್ ವಿದ್ಯೆ,
ಹಾ, ಏಕಲ್ ವಿದ್ಯಾಲಯ, ಆ ಧರ್ಮಾಚಾರ್ಯರ ಸಂಪರ್ಕ, ಮಠ ಮಂದಿರಗಳ ಪ್ರಮುಖರು, ಆ ಸತ್ಸಂಗಗಳು, ಈ ರೀತಿ ಸುಮಾರು ಒಂದು ಲಕ್ಷಕ್ಕಿಂತಲೂ ಮಿಕ್ಕಿ ವಿಶ್ವ ಹಿಂದೂ ಪರಿಷತ್ತಿನಿಂದ ಸೇವಾ ಕಾರ್ಯಗಳು ನಡೀತಾವೆ.
ಬಹಳ
ಇಡೀ ದೇಶದ ಒಂದು ಲಕ್ಷಕ್ಕಿಂತ ಹೆಚ್ಚು ಸೇವಾ ಕಾರ್ಯ, ಆಸ್ಪತ್ರೆ ಇರ್ಬೋದು, ಬಾಲ ಕಲ್ಯಾಣ ಕೇಂದ್ರಗಳಿರ್ಬೋದು, ಸಂಸ್ಕಾರ ಭಾರತಿ ಅಂತ ಸಂಸ್ಕಾರ ಇದರ ಮಕ್ಕಳಿಗಾಗಿ ಸಂಸ್ಕಾರದ ಕಾರ್ಯಕ್ರಮಗಳು, ಈ ರೀತಿ ಒಂದು ಲಕ್ಷ ಸೇವಾ ಕಾರ್ಯ ನಡೀತಾವ.
ಜಿ.
ಅಂತಹ ವಿಶ್ವ ಹಿಂದೂ ಪರಿಷತ್ತಿನ ಕಾರ್ಯಗಳು ತಾವು ಸಹಿತ ಎಲ್ಲರೂ ಭಾಗವಹಿಸಿ ಈ ಉತ್ಸವವನ್ನು ಯಶಸ್ವಿ ಮಾಡಬೇಕಂತ ಹೇಳಿ.
ಮತ್ತ ತಾವ್ ಏನ್
ಇನ್ನ ಏನಿಲ್ಲ, ಅದ್ರ ಬಗ್ಗೆ ಯೋಚನೆ ಮಾಡ್ತಾ ಇದ್ದೀವಿ.
ಏನ್ ಇ- ಇಲ್ಲಿ ನಾವು ರಕ್ತದಾನ ಶಿಬಿರ ಏರ್ಪಡಿಸ್ಬಿಟ್ಟು ರಕ್ತದಾನ ಮಾಡ್ತೀವಿ.
ಆ, ಒಂದು ರಕ್ತದಾನ ಮಾಡ್ತಾರೆ. ಸುಮಾರು ಒಂದು ಇನ್ನೂರಿಂದ ಇನ್ನೂರ ಐವತ್ತು ಜನ ಯುವಕರು ನಮಗೆ ರಕ್ತದಾನ ಮಾಡ್ತಾರೆ.
ವರ್ಷಕ್ಕೆ ತ ನಾವು ಈ ಒಂದ್ ಹತ್ತು ವರ್ಷ ಹನ್ನೊಂದು ವರ್ಷ ಮ್ಯಾಗ ಆತ ನಾವು ಇಲ್ಲಿ ಮಾಡ್ಕೋತ.
ರಕ್ತದಾನ ಶಿಬಿರ ಮಾಡ್ತಾರೆ ನವೆಂಬರ್ ಎರಡನೇ ತಾರೀಕು. ಪ್ರತಿ ವರ್ಷ.
ತಮ್ಗಾದ್ರೂ ಅದು ಗೊತ್ತಿದ್ದೈತಿ. ಅತಿ ಹೆಚ್ಚಿನ ದಾಖಲೆ ಪ್ರಮಾಣದಾಗ ರಕ್ತದಾನ ಮಾಡ್ತೀವಿ.
ನೀವೆಲ್ಲರೂ ಸಹಕಾರ ಕೊಟ್ರೆ ಒಂದು ಆಸ್ಪತ್ರೆ ದೃಷ್ಟಿಯಿಂದ ಒಂದು ಸಂಚಾರಿ ಆಸ್ಪತ್ರೆ ಅಂತ ಮಾಡಬಹುದಿದೆ. ಹಳ್ಳಿಗಳಿಗೆ ಹೋಗಿ ವಿಶ್ವ ಹಿಂದೂ ಪರಿಷತ್ತಿನ ಮೂಲಕ ಅಲ್ಲಿ ಪ್ರತಿ ವಾರಕ್ಕೆ ಒಂದು ದಿವಸ ಅಲ್ಲಿರುವಂತಹ ಬಡವರಿಗೆ ಆ, ವೈದ್ಯಕೀಯ ಸೇವೆಯನ್ನು ನಾವು ಕೊಡಬಹುದು. ತಾವೆಲ್ಲರೂ ತಮ್ಮೆಲ್ಲ ಸಾರ್ವಜನಿಕರದ್ದು ಮತ್ತು ಪತ್ರಕರ್ತರದ್ದು ಕೊಡಬಹುದು.
ಆ, ನಾವು ಸೇವಾ ಕಾರ್ಯ ನೀವು ನೋಡಿರ್ಬೋದು, ಕೊರೋನಾ ಟೈಮ್ದಾಗ ನೂರ ಏಳು ಫ್ರೀ ಅಂತ್ಯಕ್ರಿಯೆಗಳು ಮಾಡಿದ್ವಿ.
ಹಾ.
ಆಗ ಮುಟ್ಟು ತಾವು ಮನ್ಯಾನವ್ರು ಎಷ್ಟೋ ಜನ ಮುಟ್ಟಿಲ್ಲ ಆ ದೇಹಗಳನ್ನು. ಒದ್ದಾಡಿ ಎಷ್ಟೋ ಜನ ಅಲ್ಲೇ ಅವರ ಮಲಮೂತ್ರಗಳನ್ನ ಅಲ್ಲೇ ಹಾಸಿಗೆ ಮಾಡಿದ್ರು. ಅಂತ ಆ ದೇಹಗಳನ್ನ, ಈ ಕೊರೋನಾ ಸೋಂಕಿತ ಏನ್ ದೇಹಗಳನ್ನ ಸಹಿತ ನೂರ ಏಳು ನಾವು ಸ್ವಂತ ಮನೆಯವ್ರ ಗತೆ ನಾವು ಇವತ್ತು ಅವ್ರ ಅಂತ್ಯಕ್ರಿಯೆಗಳನ್ನು ಮಾಡಿದ್ವಿ. ಸ್ವಂತ ಅವ್ರಿಗೆ ಆಂಬುಲೆನ್ಸ್ ಸೇವೆ ನಾವು ಒದಗಿಸಿದ್ವಿ. ಸ್ವತಃ ಈ- ಈ ನಾಡಿನ್ಯಾಗ ಪ್ರತಿಷ್ಠಿತ ಆ ಭೀಮಗೌಡ ಅವ್ರ ತಂದೆಯವರು ಇರ್ಬೋದು, ನಮ್ಮ ಕಾರ್ಯಕರ್ತರು ಮಾಡಿದಾರ. ಹಿಂಗ ಹಲವಾರು ಜನರದು ಇವರು ಅಂದ್ರೆ ಅಲ್ಲಿಯೂ ನಾವು ಜಾತಿ ಭೇದ ಭಾವ ಅಲ್ಲಿಯೂ ಮಾಡಿಲ್ಲ. ನಮ್ಮ ಸೇವಾ ಕಾರ್ಯ ಎಲ್ಲರಿಗೂ. ನೀವು ತಾವು ಈ ಕಾರ್ಯಕ್ರಮ ಬದಲು ಏನಾರು ಪ್ರಶ್ನೆಗಳನ್ನ ಕೇಳಬೇಕು ಅಂದ್ರೆ ಇದು ಮತ್ ನಮ್ಮ ಆ, ಇದನ್ನ ಹೋಗುವ.
ರಾಮೋತ್ಸವ ಕಾರ್ಯಕ್ರಮ.